ಹಲೋ ಎವ್ರಿ ಒನ್ ವೆಲ್ಕಮ್ ಟು ಅನುಶ್ರುತಿ ಆರ್ಟ್ ಝೋನ್ ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾದ ಬಳೆಗಳು ಇದ್ದೇ ಇರುತ್ತೆ ಅಲ್ವಾ ಬಣ್ಣ ಹೋಗಿರುತ್ತೆ ಅಥವಾ ಸ್ವಲ್ಪ ಡೊಂಕಾಗಿರುತ್ತೆ ಹಾಕ್ಕೊಳ್ಳೋಕ್ಕೆ ಬೇಡ ಆಗಿರುತ್ತೆ ಇಂಥ ಬಳೆಗಳನ್ನು ಹಾಗೇ ಬಿಸಾಕೋ ಬದಲಿಗೆ ನಾನಿವತ್ತು ನಿಮಗೊಂದು ಒಳ್ಳೆ ಐಡಿಯಾಗಳನ್ನು ತೋರಿಸ್ತೀನಿ ಮಿಸ್ ಮಾಡಿದೆ ಪೂರ್ತಿ ವಿಡಿಯೋನ ನೋಡಿ ನಾನಿಲ್ಲಿ ಹಳೆಯದಾದ ಮೆಟಲ್ ಬಳೆಗಳನ್ನು ತೊಗೊಂಡಿದ್ದೀನಿ ನೋಡಿ ಸ್ವಲ್ಪವಾಯ್ ಡೊಂಕಾಗಿ ಹೋಗಿದೆ ಅದನ್ನಿಲ್ಲಿ ನಾನು ಪೂರ್ತಿಯಾಗಿ ಒತ್ತಿ ಉದ್ದ ಮಾಡ್ತಾಯಿದ್ದೀನಿ ಮೊದಲಿಗೆ ಬಳೆನ ಈ ತರಹ ಪೂರ್ತಿಯಾಗಿ ಉದ್ದವಾಗಿ ಮಾಡ್ಕೊಂಡ್ಬಿಟ್ಟು ಆ ನಂತರ ಎಸ್ ಶೇಪ್ನಲ್ಲಿ ಇದನ್ನು ಬೆಂಡ್ ಮಾಡಬೇಕು ಸಾಮಾನ್ಯವಾಗಿ ಇದು ಕೈನಲ್ಲೇ ಮಾಡೋದಕ್ಕೆ ಆಗತ್ತೆ ಹಾಗಿದ್ದು ನಿಮಗೆ ಕೈನಲ್ಲಿ ಸರಿಯಾಗಿ ಬೆಂಡ್ ಆಗಲಿಲ್ಲ ಅಂದರೆ ನೀವು ಕಟ್ಟಿಂಗ್ ಪ್ಲೇಯರನ್ನು ಬಳಸಬಹುದು ಅಂತೂ ತುಂಬಾ ಸುಲಭವಾಗಿ ಬಳೆಗಳು ಬೆಂಡ್ ಆಗುತ್ತೆ ನೋಡಿ ಇಲ್ಲಿ ಎಸ್ ಆಕಾರದಲ್ಲಿ ಬಳೆನ ಬೆಂಡ್ ಮಾಡ್ಕೊಂಡಿದ್ದೀನಿ ಇದೇ ರೀತಿಯಾಗಿ ಎಲ್ಲ ಬಳೆಗಳನ್ನು ಬೆಂಡ್ ಮಾಡಬೇಕು ನಾನಿಲ್ಲಿ ಕೇವಲ ನಾಲ್ಕು ಬಳೆಗಳನ್ನು ತಗೊಂಡಿದ್ದೀನಿ ನೀವು ಬೇಕಾದರೆ ಇನ್ನೂ ಜಾಸ್ತಿ ಬಳೆಗಳನ್ನು ಉಪಯೋಗಿಸ್ಬಹುದು ನೋಡಿ ಪ್ರತಿಯೊಂದು ಬಳೆನನ್ನು ಈ ರೀತಿ ಒತ್ತಿ ಸ್ಟ್ರೇಟ್ ಮಾಡಿ ಆ ನಂತರ ಅದನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡ್ಕೊಳ್ಳಿ ಕಟಿಂಗ್ ಪ್ಲೇರಿಂದ ಅಂತೂ ತುಂಬಾ ಸುಲಭವಾಗಿ ಆಗೋಗುತ್ತೆ ನೋಡಿ ಹೀಗೆ ಎಲ್ಲ ಬಳೆಗಳನ್ನು ಎಸ್ ಆಕಾರದಲ್ಲಿ ಬೆಂಡ್ ಮಾಡಿಕೊಂಡ ನಂತರ ಇಲ್ಲಿ ನಮಗೊಂದು ಹ್ಯಾಂಗರ್ ಬೇಕಾಗುತ್ತೆ ಹೀಗೆ ನೋಡಿ ಒಂದು ಹ್ಯಾಂಗರಿಗೆ ಈ ಎಸ್ ಆಕಾರ ಮಾಡ್ಕೊಂಡಿದ್ವಿ ಅಲ್ವಾ ಆ ಬಳೆನ ಒಂದು ಭಾಗವನ್ನು ಈ ತರಹ ಹ್ಯಾಂಗರ್ಗೆ ಸಿಗಸ್ಬಿಟ್ಟು ಮತ್ತಷ್ಟು ಒತ್ತಬೇಕು ಅಂದರೆ ಅದು ಹ್ಯಾಂಗರ್ನಿಂದ ಹೊರಗಡೆ ಬರಬಾರ್ದು ಆ ರೀತಿಯಾಗಿ ಒತ್ತಬೇಕು ನೋಡಿ ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಿದೆ ಅನ್ಕೋತೀನಿ ಈ ತರಹ ಅದು ಹ್ಯಾಂಗರ್ಗೆ ಸಿಕ್ಕಿ ಹಾಕ್ಕೊಳ್ಬೇಕು ಇದೇ ತರಹ ಎಲ್ಲ ಬಳೆಗಳನ್ನು ಹ್ಯಾಂಗರ್ಗೆ ಫಿಕ್ಸ್ ಮಾಡ್ಕೋಬೇಕು ನೋಡಿ ವೇಸ್ಟ್ ಆಗಿರುತ್ತೆ ಅಂತ ಬಿಸಾಕೋ ಬದಲಿಗೆ ಅವುಗಳನ್ನು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸ್ಕೊಳ್ಬಹುದು ಅಂತ ಯೋಚನೆ ಮಾಡಬೇಕು ಅಲ್ವಾ ಆ ರೀತಿಯಾದ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ತುಂಬಾ ಸಿಗುತ್ತೆ ನೋಡಿ ಎಲ್ಲವನ್ನು ಸಿಗಿಸಿದ ನಂತರ ಹೀಗೆ ಕಟಿಂಗ್ ಪ್ಲೇರ್ನಿಂದ ಮತ್ತೊಮ್ಮೆ ಒತ್ಕೊಂಡುಬಿಡಿ ಹ್ಯಾಂಗರ್ನಿಂದ ಅದು ಉದುರಬಾರ್ದು ಎಲ್ಲವನ್ನು ಒಂದು ಸಲ ಟೈಟ್ ಮಾಡ್ಕೊಂಡ ನಂತರ ಇದು ಈಗ ರೆಡಿ ಆಯಿತು ಇದನ್ನು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ ಬನ್ನಿ ಈಗ ತೋರಿಸ್ತೀನಿ ನೋಡಿ ಅಡುಗೆ ಮನೆ ಗೋಡೆಗೆ ಈ ರೀತಿ ಪುಷ್ಪಿನ್ ಅಥವಾ ಒಂದು ಮೊಳೆ ಹಾಕಿದರೆ ಅದಕ್ಕೆ ಈ ಹ್ಯಾಂಗರ್ನ ಫಿಕ್ಸ್ ಮಾಡ್ಕೊಳ್ಳಿ ಬಳೆಗಳನ್ನು ಸಿಗಿಸಿದ್ವಿ ಅಲ್ವಾ ಅದೇ ಹ್ಯಾಂಗರ್ ಇಲ್ಲಿ ಹಾಕಬೇಕು ಆ ನಂತರ ಈ ಎಸ್ ಆಕಾರ ಮಾಡಿದ್ದ ಬಳೆಗಳಲ್ಲಿ ನಾವು ಚಮಚ ಟೀ ಸೋಸುವಂತಹ ಜಾಲರಿ ಹಾಗೆಯೇ ತರಕಾರಿಗಳ ಸಿಪ್ಪೆ ತೆಗೆಯುವಂತಹ ಸ್ಕ್ರ್ಯಾಪರ್ ಇವೆಲ್ಲವುಗಳನ್ನು ಒಳಗಡೆ ಸಿಗಿಸಿ ಇಡ್ಕೋಬಹುದು ನೋಡಿ ವೇಸ್ಟ್ ಆಗಿರುವಂತಹ ಹಳೇ ಬಳೆಗಳಿಂದ ಒಂದು ಕಿಚನ್ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ ನಾನಿಲ್ಲಿ ನಾಲ್ಕೇ ಬಳೆಗಳನ್ನು ಹಾಕಿದ್ದೀನಿ ಹಾಗಾಗಿ ಕೇವಲ ನಾಲ್ಕು ಐಟಮ್ ಮಾತ್ರ ನೇತಾಕೋಕೆ ಸಾಧ್ಯ ಆಯಿತು ಒಂದು ಹ್ಯಾಂಗರ್ನಲ್ಲಿ ಆರೇಳು ಬಳೆಗಳು ಕೂಡ ಹಿಡಿಸತ್ತೆ ನೋಡಿ ಈ ರೀತಿ ಮಾಡೋದ್ರಿಂದ ಹ್ಯಾಂಗರ್ನಲ್ಲಿ ಎಲ್ಲ ಚಮಚ ಟೀ ಸೋಸುವ ಜಾಲರಿ ಕೂಡ ಹೋಗಿಬಿಡತ್ತೆ ಒಂದೇ ಕಡೆಗೆ ಬೇಗನೆ ಸಿಗೋ ಹಾಗೆ ಕೂಡ ಆಗತ್ತೆ ನಿಮ್ಮ ಅಡುಗೆ ಮನೆಗೂ ಈ ರೀತಿಯ ಒಂದು ಆರ್ಗನೈಸರ್ ರೆಡಿ ಮಾಡ್ಕೋತೀರಿ ಅಲ್ವಾ ನಾನಿಲ್ಲಿ ತಗೊಂಡಿರುವಂತಹ ಬಳೆಗಳು ತೆಳ್ಳಗಿದ್ದಾವೆ ಹಾಗಾಗಿ ಇದನ್ನು ಮೊದಲಿಗೆ ಎರಡೆರಡು ಬಳೆಗಳನ್ನು ಸೇರಿಸ್ಬಿಟ್ಟು ಒಂದು ಕ್ಲಿಯರ್ ಟೇಪ್ ಸುತ್ತಾ ಇದ್ದೀನಿ ನಿಮ್ಮಲ್ಲಿ ಉಳಿದಿರುವಂತಹ ಹಳೆಯ ಬಳೆಗಳು ದಪ್ಪವಾಗಿದ್ದರೆ ಈ ತರಹ ಎರಡು ಬಳೆಗಳನ್ನು ಸೇರಿಸೋ ಅವಶ್ಯಕತೆ ಬೇಕಿಲ್ಲ ಅವುಗಳನ್ನು ಆಗೇ ಬಳಸಬಹುದು ನೋಡಿ ನಾನಿಲ್ಲಿ ಎರಡೆರಡರಂತೆ ಮೂರು ಪೇರ್ ಅಂದರೆ ಆರು ಬಳೆಗಳನ್ನು ಜೋಡ್ಸಿಡ್ಕೊಂಡಿದ್ದೀನಿ ಹೀಗೆ ಜೋಡಿಸಿರುವಂತಹ ಬಳೆಗಳನ್ನು ಟ್ರಯಾಂಗಲ್ ಶೇಪ್ನಲ್ಲಿ ಮತ್ತೆ ಟೇಪ್ ಹಾಕಿ ಸುತ್ತಬೇಕು ನೋಡಿ ವಿಡಿಯೋನಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಈ ತರಹ ಜೋಡಿಸ್ಕೊಂಡ್ಬಿಟ್ಟು ಅವುಗಳನ್ನು ಒಂದಕ್ಕೊಂದು ಮತ್ತೆ ಕ್ಲಿಯರ್ ಟೇಪ್ನಿಂದ ಸೇರಿಸ್ಕೊಂಡ್ಬಿಡಿ ಫ್ರೆಂಡ್ಸ್ ನಿಮಗೆ ನಮ್ಮ ಚಾನಲ್ನಲ್ಲಿ ಪ್ರತಿನಿತ್ಯವೂ ತುಂಬಾ ಉಪಯೋಗವಾಗುವಂತಹ ವಿಡಿಯೋಗಳು ಸಿಗುತ್ತೆ ಕಿಚನ್ ಟಿಪ್ಸ್ ಆಗಿರಬಹುದು ಹಳೆಯ ಬಟ್ಟೆಗಳ ಮರುಬಳಕೆ ಆಗಿರಬಹುದು ಈ ತರಹ ವಿವಿಧ ರೀತಿಯ ವಿಡಿಯೋಗಳು ನಿಮಗೆ ಸಿಗುತ್ತೆ ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡಿ ಈ ಮೂರು ಪೇರ್ಗಳನ್ನು ಸೇರಿಸಿದ ನಂತರ ಹೀಗೆ ಟ್ರಯಾಂಗಲ್ ಶೇಪ್ನಲ್ಲಿ ರೆಡಿ ಆಯಿತು ಇದನ್ನು ಏನಕ್ಕೆ ಉಪಯೋಗಿಸ್ಬಹುದು ಗೊತ್ತಾ ನೋಡಿ ಡೈನಿಂಗ್ ಟೇಬಲ್ ಮೇಲೆ ಪಾತ್ರೆಗಳನ್ನು ಇಡೋದಕ್ಕೆ ನಾವಿದನ್ನು ಬಳಸಬಹುದು ಬಿಸಿಯಾಗಿರುವಂತಹ ಪಾತ್ರೆಗಳನ್ನು ಡೈರೆಕ್ಟಾಗಿ ಟೇಬಲ್ ಮೇಲೆ ಇಡೋದಕ್ಕಿಂತ ಹೀಗೆ ಇಟ್ಟರೆ ನೋಡಿ ಪಾತ್ರೆಗಳು ಟೇಬಲ್ಗೆ ತಾಗೋದಿಲ್ಲ ಇದಕ್ಕೋಸ್ಕರ ಅಂಗಡಿಯಿಂದ ಡೈನಿಂಗ್ ಟೇಬಲ್ ಮ್ಯಾಟ್ ತರೋದಕ್ಕಿಂತ ಮನೆಯಲ್ಲೇ ಇರುವಂತಹ ಹಳೆ ಬಳೆಗಳನ್ನು ಉಪಯೋಗಿಸಬಹುದು ಹಾಗೆಯೇ ಪಾತ್ರೆ ಚಿಕ್ಕದಾಗಿದ್ದರೆ ಒಂದೇ ಬಳೆಯನ್ನು ಕೂಡ ಉಪಯೋಗಿಸಬಹುದು ಈ ತರಹ ಟೀ ಕಪ್ಗಳನ್ನು ಇಡೋದಕ್ಕೂ ಕೂಡ ಬಳಸಬಹುದು ನೋಡಿ ಈಗ ಕೂಡ ಪಾತ್ರೆ ಟೇಬಲ್ಗೆ ತಾಕೋದಿಲ್ಲ ಹೇಗನ್ನಿಸ್ತು ನಿಮಗೆ ಈ ಐಡಿಯಾ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಹಾಗೆ ಇದರ ಇನ್ನೊಂದು ಉಪಯೋಗ ತೋರಿಸ್ತೀನಿ ನೋಡಿ ಒಂದು ಬಳೆನ ತಗೊಂಡ್ಬಿಟ್ಟು ಅದಕ್ಕೆ ಒಂದು ಚಿಕ್ಕ ನ್ಯಾಪ್ಕಿನ್ ಇರುತ್ತಲ್ವಾ ಅದರ ಒಂದು ಭಾಗ ಅಂದರೆ ಮೂಲೆ ಬರುವಂತಹ ಭಾಗನ ಈ ರೀತಿ ಬಳೆ ಒಳಗೆ ಸೇರಿಸ್ಕೊಂಡ್ಬಿಟ್ಟು ಅದನ್ನು ಒಳಭಾಗದಿಂದ ಹೊಲಿಗೆ ಹಾಕಬಹುದು ಅಥವಾ ಹೊಲಿಗೆ ಹಾಕಿದರೆ ಪದೇ ಪದೇ ತೊಳೆಯೋದಕ್ಕಾಗೋದಿಲ್ಲ ಅನ್ನೋದಾದರೆ ಈ ತರಹ ಒಂದು ಸೇಫ್ಟಿ ಪಿನ್ ಬಳಸಬಹುದು ನೋಡಿ ಪಿನ್ನನ್ನು ಈ ತರಹ ಹಾಕಿ ತೋರಿಸ್ತಾ ಇದ್ದೀನಿ ಇದನ್ನೀಗ ನೀವು ಒಂದು ಪುಷ್ಪಿನ್ ಸಹಾಯದಿಂದ ಗ್ಯಾಸ್ ಹತ್ತಿರ ಅಥವಾ ಸಿಂಕ್ ಹತ್ತಿರ ಈ ರೀತಿ ನೇತು ಹಾಕಬಹುದು ಅಡುಗೆ ಮನೆಯಲ್ಲಿ ಒಂದು ಕೆಲಸ ಆದ ತಕ್ಷಣ ಪದೇ ಪದೇ ಕೈ ಇರ್ತೀವಿ ಆಗ ಕೈ ಒರೆಸ್ಕೊಳ್ಳೋದಕ್ಕೆ ಈ ತರಹ ನ್ಯಾಪ್ಕಿನ್ ಯೂಸ್ ಆಗುತ್ತೆ ನ್ಯಾಪ್ಕಿನ ಎಲ್ಲಿ ಇಟ್ಕೊಳ್ಳೋದು ಅಂತ ಸೀರೆಗೋ ನೈಟಿಗೋ ಕೈ ಒರೆಸೋದಕ್ಕಿಂತ ನೋಡಿ ಹೀಗೆ ಒಂದು ಬಳೆಗೆ ಸಿಗಿಸ್ಕೊಂಡ್ಬಿಟ್ಟು ನೇತು ಹಾಕಿದರೆ ಕೈ ಒರೆಸ್ಕೊಳ್ಳೋದಕ್ಕೆ ಉಪಯೋಗ ಆಗತ್ತೆ ಈಗ ನೆಕ್ಸ್ಟ್ ನೋಡಿ ಈ ಬಳೆಗಳಿಂದ ಇನ್ನೊಂದು ಉಪಯೋಗ ಏನು ಅಂತ ತಿಳಿಸ್ತಾ ಇದ್ದೀನಿ ಇಲ್ಲಿ ನಾನು ಸಿಂಗಲ್ ಸಿಂಗಲ್ ಬಳೆಗಳನ್ನು ಕ್ಲಿಯರ್ ಟೇಪ್ನಿಂದ ಸುತ್ತಾ ಇದ್ದೀನಿ ಮೊದಲಿಗೆ ಎರಡು ಬಳೆಗಳನ್ನು ಜೋಡಿಸಿದ್ದೆ ಅಲ್ವಾ ಅದರ ಬದಲಿಗೆ ಈಗ ಒಂದೊಂದೇ ಬಳೆಗಳನ್ನು ಒಂದಕ್ಕೊಂದು ಸೇರಿಸ್ಬಿಟ್ಟು ಕ್ಲಿಯರ್ ಟೇಪ್ನಿಂದ ಸುತ್ತುತ್ತಾ ಇದ್ದೀನಿ ಇಲ್ಲಿ ನಿಮಗೆ ಎಷ್ಟು ಬಳೆಗಳನ್ನಾದರೂ ಜೋಡಿಸ್ಕೋಬಹುದು ನಾನಿಲ್ಲಿ ಆರು ಬಳೆಗಳನ್ನು ಬಳಸ್ತಾ ಇದ್ದೀನಿ ನೋಡಿ ಹೀಗೆ ಆರು ಬಳೆಗಳನ್ನು ಒಂದಕ್ಕೊಂದು ಸೇರಿಸಿದ ನಂತರ ನೀವು ಒಂದು ಮೊಳೆ ಅಥವಾ ಪುಷ್ಪಿನ್ಗೆ ನೇತು ಹಾಕಬೇಕು ಆದರೆ ಗಮನಿಸಿ ನೀವು ಇಲ್ಲಿ ಮೆಟಲ್ ಬಳೆಗಳನ್ನೇ ಉಪಯೋಗಿಸ್ಬೇಕು ಗಾಜಿನ ಬಳೆಗಳೇ ಉಪಯೋಗಿಸಬೇಡಿ ಹೀಗೆ ಇದನ್ನು ನೇತಾಕಿದ ನಂತರ ಒಳಗಡೆ ನೀವು ಈ ತರಹ ನೋಡಿ ಚಮಚಗಳನ್ನು ಸಿಗಿಸಬಹುದು ಸಾರಿನ ಸೌಟ್ ಆಗಿರಬಹುದು ಚುಂಚಗ ಆಗಿರಬಹುದು ಟೀ ಸೋಸುವಂತಹ ಜಾಲರಿ ಆಗಿರಬಹುದು ಇದೆಲ್ಲವೂ ಒಳಗಡೆ ಫಿಕ್ಸ್ ಆಗುತ್ತೆ ನೋಡಿ ವೇಸ್ಟ್ ಆದಂತಹ ಮೆಟಲ್ ಬಳೆಗಳಿಂದ ಒಂದು ಒಳ್ಳೆಯ ಕಿಚನ್ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ ಈಗ ಬನ್ನಿ ಇನ್ನೊಂದು ಐಡಿಯಾ ನೋಡೋಣ ಇದೇ ರೀತಿಯ ಮೆಟಲ್ ಬಳೆಗಳನ್ನು ಇಲ್ಲಿ ಬಳಸ್ತಾ ಇದ್ದೀನಿ ಆದರೆ ಇಲ್ಲಿ ಯಾವುದೇ ಬಳೆಗಳನ್ನು ಬೆಂಡ್ ಮಾಡ್ತಾ ಇಲ್ಲ ಪೂರ್ತಿಯಾಗಿ ರೌಂಡ್ ಇರೋಂತಹ ಬಳೆಗಳನ್ನೇ ಬಳಸ್ತಾ ಇದ್ದೀನಿ ನೋಡಿ ಅದಕ್ಕೊಂದು ಹ್ಯಾಂಗರ್ ಕೂಡ ಬೇಕಾಗುತ್ತೆ ಈ ಹ್ಯಾಂಗರ್ ಮುರಿದು ಹೋಗಿಬಿಟ್ಟಿದೆ ಆ ಮುರಿದೋಗಿರುವಂತಹ ಹ್ಯಾಂಗರ್ನಲ್ಲಿ ಈ ಬಳೆಗಳನ್ನು ಸೇರಿಸ್ಕೊಂಡ್ಬಿಡಿ ಮುರಿದು ಹೋಗಿರುವಂತಹ ಹ್ಯಾಂಗರ್ ಕೂಡ ಇಲ್ಲಿ ಉಪಯೋಗಕ್ಕೆ ಬರ್ತಾ ಇದೆ ಅಲ್ವಾ ನೋಡಿ ಹೀಗೆ ಎಲ್ಲ ಬಳೆಗಳನ್ನು ಹ್ಯಾಂಗರ್ ಒಳಗಡೆ ಸೇರಿಸಿದ ನಂತರ ಇದನ್ನು ಏನು ಮಾಡಬಹುದು ಬನ್ನಿ ನೋಡೋಣ ಇಲ್ಲಿ ನೋಡಿ ಈ ಹ್ಯಾಂಗರನ್ನು ಕೂಡ ನಾನು ಒಂದು ಕಡೆಗೆ ನೇತು ಹಾಕಿದ್ದೀನಿ ಈಗ ಈ ಬಳೆಗಳ ಒಳಗೆ ನಮ್ಮ ದುಪ್ಪಟ್ಟಗಳನ್ನು ಸಿಗಿಸಿ ಇಡಬಹುದು ನೋಡಿ ಒಂದೊಂದು ಬಳೆ ಒಳಗಡೆ ಒಂದೊಂದು ದುಪ್ಪಟ್ಟ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ ಒಂದರ ಪಕ್ಕ ಒಂದು ಪೂರ್ತಿಯಾಗಿ ಕಾಣೋ ಥರ ಇರೋದರಿಂದ ಉಪಯೋಗಿಸುವಾಗ ಯಾವುದು ಬೇಕು ಅಂತ ತೆಗೆದುಕೊಳ್ಳೋದಕ್ಕೂ ಸುಲಭ ಆಗುತ್ತೆ ಅಲ್ವಾ ನೋಡಿದ್ರಲ್ಲ ಫ್ರೆಂಡ್ಸ್ ವೇಸ್ಟ್ ಅಂತ ಬಿಸಾಕುವ ಹಳೆಯ ಬಳೆಗಳನ್ನು ಹೇಗೆ ಮತ್ತೆ ಉಪಯೋಗಿಸ್ಕೊಳ್ಬಹುದು ಅಂತ ಈ ಎಲ್ಲ ಐಡಿಯಾಗಳು ನಿಮಗೂ ತುಂಬಾ ಇಷ್ಟ ಆಗಿರುತ್ತೆ ಅಲ್ವಾ ಹಾಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೆಯೇ ಬೇರೆಯವ್ರ ಜೊತೆ ಶೇರ್ ಕೂಡ ಮಾಡಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಜೊತೆಗೆ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ವಿಡಿಯೋಗಳು ಬೇಗನೆ ಸಿಗುತ್ತೆ ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಧನ್ಯವಾದಗಳು